ನಾಗಣ್ಣವ್ರೆ ನಮಸ್ತೆ, ಚೆನ್ನಾಗಿದ್ದೀರಾ?
ಹಾಂ, ನಮಸ್ತೆ ಸರ್. ಹಾಂ, ಚೆನ್ನಾಗಿದೆ ಸರ್.
ಹಾಂ, ಮತ್ತೆ ಇದು ನಾವು ವಿಡಿಯೋ ಮಾಡಿದ್ವಲ್ಲ, ವಿಡಿಯೋ ಮಾಡಿ ಆದ್ಮೇಲೆ ಯಾರಾದರೂ ಭೇಟಿ ಕೊಟ್ಟಿದ್ರ ಇಲ್ಲಿಗೆ?
ಹಾಂ ಸರ್, ಬಂದಿದ್ದರು ಕದವಳ್ಳಿಯವರು, ಸುಮಾರು ಮಲ್ಲೇನಹಳ್ಳಿಯವರು ಅವರೆಲ್ಲ ಬರ್ತಾರೆ ಸರ್.
ಹಾಂ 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 ಹೊರಗಡೆ ಬೇರೆ ಕಡೆ ಬೇರೆ ಜಿಲ್ಲೆಯಿಂದ?
ಬೇರೆ ಜಿಲ್ಲೆಯಿಂದ ಏನು ಇನ್ನೂ ಇದಾಗಿ ಬಂದಿಲ್ಲ.
ಹಾಂ ಹಾಂ
ಈ ಹತ್ರದವರು ಸ್ವಲ್ಪ ವಿಡಿಯೋ ನೋಡಿ ಈಗ ಹೋಗಿದ್ದು ಬರಬೇಕು ಅಂತಂದ್ಬಿಟ್ಟು ಬಂದು ಹೋಗೋರೆ.
ಹಾಂ ಬಂದು ನಿಮ್ಮ ಹತ್ರ ಮಾಹಿತಿ ಕೇಳಿದ್ದಾರೆ.
ಹಾಂ, ಮಾಹಿತಿ ಕೇಳಿದ್ರು, ಮರಿ ಎಲ್ಲ ನೋಡಿದ್ರು.
ಹಾಂ
ಮರಿ ಹೊತ್ತಿ ಸಣ್ಣ ಸ್ವಲ್ಪ ದಪ್ಪ ಆದಮೇಲೆ ಕೊಡಿ ಮರಿಯ ನಮಗೆ ಅಂತ ಹೇಳ್ಬಿಟ್ಟು ಹೋಗೋರೆ.
ಹ್ಞೂ ಹ್ಞೂ ಅಂದರೆ ಅವರು ಸಾಕೋದಕ್ಕೆ ಇಂಟ್ರೆಸ್ಟ್ ಇದೆ ಅವ್ರಿಗೆ, ಅವರು ಈ ಫಾರಂ ಮಾಡಬೇಕು ಅಂತ.
ಸಾಕು, ಹಾಂ, ಅವ್ರಿಗೂ ಇಂಟ್ರೆಸ್ಟ್ ಇದೆ. ಫಾರಮ್ ಮಾಡಬೇಕು, ನಮಗೂ ನಾಟಿ ಕುರಿ ಅವೆ, ಅದಕ್ಕೆ ಕ್ರಾಸಿಂಗ್ಗೆ ಎಲ್ಕ ಬೇಕಾಯ್ತವೆ, ನಾವು ಬರ್ತೀವಿ ಒಂದು ಕೊಡಿ ಅಂತ ಅಂದ್ಬಿಟ್ಟು ಹೇಳಿ ಹೋಗೋರೆ.
ಹ್ಞೂ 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 ಮತ್ತು ಯಾರು ತುರುವೇಕೆರೆಯವ್ರು ಯಾರೋ?
ಅವರು ಒಂದು ಮರಿ ಬಂದಿದ್ದು ಕೊಡಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗೋರು ಅವ್ರಿಗೆ.
ಹಾಂ ಹಾಂ ಅವರು ಹೇಳಿದ್ದಾರೆ ನಮಗೂ ಮರಿಬೇಕು ಅಂತ.
ಹಾಂ, ಹೇಳಿ ಹೇಳಿದ್ದಾರೆ ನಮಗೊಂದು ಬೇಕು ಬರ್ತೀವಿ. ಫೋನ್ ಮಾಡಿ ಫೋನ್ ನಂಬರ್ ಕೊಟ್ಟು ಹೋಗೋರೆ.
ಹಾಂ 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 ರಾಜ್ಯದಲ್ಲೆಲ್ಲ ಫೇಮಸ್ ಆಗ್ಬಿಟ್ರಿ.
<laughs> ಎಸ್ ಸರ್.
ಇಲ್ಲಿ ಮರಿ ಮೇಯಿಸ್ಕೊಂಡು ವ್ಯವಸಾಯ ಮಾಡ್ತಾ ಇದ್ದವ್ರು ಇವತ್ತು ಡಾರ್ಪರ್ ಕುರಿ ಸಾಕಿದ್ರಿಂದ, ಮಾಹಿತಿ ಹೊರಗಡೆ ಬಂದಿದ್ರಿಂದ ರಾಜ್ಯದಲ್ಲೆಲ್ಲ ಫೇಮಸ್ ಆದ್ರಿ.
ಹಾಂ, ಅದರಿಂದ ಹಾಂ ಬರ್ತಾಯಿದ್ದಾರೆ.
ಎಲ್ಲ ಕಡೆಗೂ ಬರ್ತಾ ಇದಾರೆ ಎಲ್ಲ, ಹಾಂ ಮಾಹಿತಿ ಕೇಳಿ ತಗೊಂಡು ಹೋಗ್ತಾ ಇದ್ದಾರೆ.
ಹಾಂ, ಬರಲಿ ತಗೊಂಡೋಗ್ಲಿ, ಪರವಾಗಿಲ್ಲ, ಬರಲಿ ಎಲ್ಲ ತಗೊಂಡೋಗ್ಲಿ ರೈತರು, ನಾವು ತ ನಮ್ಮ ಥರನೇ ಮಾಡಲಿ ಅವ್ರುವೆ ಅಂತ ಅನ್ನಿಸ್ತಾ ಇದೆ.
ಏನು ಅನ್ನಿಸ್ತಾ ಇದೆ ನಿಮಗೆ? ಹಾಂ ಹಾಂ ಅವರು ನಿಮ್ಮ ಥರ ಈ ಥರ ಮಾಡೋದ್ರಿಂದ ಹೆಚ್ಚಿನ ಲಾಭ ಅವ್ರಿಗೂ ಸಿಗುತ್ತೆ.
ಮಾಡಲಿ, ಹಾಂ, ಲಾಭ ಸಿಗುತ್ತೆ, ಕೆಲಸನೂ ಆಗ್ದಂಗೆ ಆಗುತ್ತೆ ಅವ್ರಿಗೆ, ಮಾಡಲಿ ಅಂತಂದ್ಬಿಟ್ಟು.
ಹಾಂ ಹಾಂ ಕೃಷಿ ಜೊತೆಗೆ ಇನ್ನೊಂದು ಉದ್ಯೋಗ ಜೊತೆಗೆ ಮಾಡ್ಕೊಂಡು ಹೋಗೋದ್ರಿಂದ ಅದರಲ್ಲಿ ಲಾಸ್ ಆದ್ರೂ ಇದರಲ್ಲೂ ಆದಾಯ ಬರುತ್ತೆ.
ಹಾಂ, ಯಾವುದ್ರಲ್ಲಾದ್ರು ಒಂದು ಸಿಕ್ಕೇ ಸಿಗ್ತದಲ್ಲ, ಅದರಲ್ಲಿ ಮಾಡಲಿ ಅಂತ.
ಹಾಂ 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 ಹಾಂ
ಹ್ಞೂ.
ಅಣ್ಣ, ಈಗ ಮರಿ ಕೇಳೋಗಿದ್ರಲ್ಲ, ನಿಮ್ಮ ಹತ್ರ ಯಾರಾದ್ರೂ ಕೇಳಿದ್ರೆ ಮರಿ ಕೊಡೋದಕ್ಕೆ ಇದಾವ ಈಗ?
ಹೌದು ಸರ್. ಈಗಿಲ್ಲ ಸರ್, ಇನ್ನೊಂದು ಎರಡು ತಿಂಗಳು ಹೋಗಬೇಕು. ಸಣ್ಣ ಹಾಂ ಸದ್ಯಕ್ಕೆ ಸಣ್ಣ ಮರಿ ಹಾಲು ಕುಡಿತಾವೆ, ಕೊಡ್ತೀವಿ.
ಸದ್ಯಕ್ಕಿಲ್ಲ ಮರಿ, ಈಗ ಚಿಕ್ಕವಿದಾವೆ, ಕೊಡ್ತೀರಿ. ಈಗ ಅವು ಒಂದು ಎಷ್ಟು ಇರ್ಬೋದು ಮರಿ ನಿಮ್ಮ ಹತ್ರ ಅಂದಾಜೀಗ?
ಈಗ ಒಂದು ಐದು ಗಂಡು ಮರಿಯವೆ, ಇವು ಸ್ವಲ್ಪ ಸಣ್ಣ ಹಾಲು ಕುಡಿತೆ, ಯಾವಾಗ ಕೊಡ್ತೀವಿ ಗಂಡು ಮರಿಯ.
ಹಾಂ ಹಾಂ ಐದು ಗಂಡು ಮರಿ ಇನ್ನು ಎರಡು ತಿಂಗಳಲ್ಲಿ ಮಾರೋದಕ್ಕೆ ರೆಡಿ.
ಏನು ಮಾರಕ್ಕೂ ರೆಡಿ ಆಯ್ತವೆ.
ಹಾಂ,
ಹೆಣ್ಣು ಮರಿ ಕೊಡಲ್ಲ, ಹೆಣ್ಣು ಮರಿ ನಮಗೆ ನಾವೇ ಇಟ್ಕೊತೀವಿ.
ಹೆಣ್ಮರಿನ ನೀವೇ ಇಟ್ಕೋತೀರಿ, ಗಂಡು ಮರಿನ ಮಾತ್ರ ಅವ್ರಿಗೆ ಕ್ರಾಸಿಂಗಿಗೆ ಯಾರು ಬೇಕೋ ಅವರು ಬಂದು ತಗೊಂಡು ಹೋಗ್ಬೋದು.
ಸರ್ ಹಾಂ ತಗೊಂಡೋಗ್ಬೋದು ಐದು ಮರಿ
ಐದು ಮರಿ ಅಷ್ಟೊತ್ತಿಗೆ ಈಗ ಎರಡು ತಿಂಗಳು ಮರಿ ಅಲ್ವಾ ಅದು?
ಎರಡು ತಿಂಗಳು.
ಅಲ್ಲಿಗೆ ಇದು ಎರಡು ಅಂದರೆ ಇನ್ನು ನಾಲ್ಕು ತಿಂಗಳು ಮರಿ ಆಗುತ್ತೆ.
ಹಾಂ, ನಾಲ್ಕು ತಿಂಗಳು ಮರಿ ತಗೊಂಡೋಗಿ ಅವರು ಕ್ರಾಸಿಂಗ್ಗೆ ಉಟ್ಕೋಬೇಕು.
ನಾಲ್ಕು ತಿಂಗಳು ಮರಿಯನ್ನು ನೀವು ಕೊಡೋ ಅದಾದಮೇಲೆ ಕೊಡ್ ಕ್ರಾಸಿಂಗ್ಗೆ ಇದು ಮಾಡಬೇಕು.
ಹಾಂ,
ಹ್ಞೂ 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 ಅಂದಾಜು ರೇಟು ಅವರು ಇದು ಮರಿ ಬೆಳವಣಿಗೆ ಮೇಲೆ ಈಗೇನು ಹೇಳೋಕ್ಕಾಗಲ್ಲ, ಈಗೇನು ಹೇಳೋಕ್ಕಾಗಲ್ಲ, ಚಿಕ್ಕ ಮರಿಗಳು.
ಬೆಳವಣಿಗೆ ಮೇಲೆ ಈಗ ಹೇಳೋಕ್ಕಾಗಲ್ಲ. ಸಣ್ಣ ಮರಿ ಯಾವ ಥರ ಬರ್ತದೆ ಅನ್ನೋದು ನೋಡ್ಕೋಬೇಕಲ್ಲ.
ಅದೇ ಅದೇ ಮರಿ ಬೆಳವಣಿಗೆ ಆದಾಗ ಅವ್ರು ಬಂದಾಗ ಮರಿ ನೋಡಿ ಅವ್ರಿಗೆ ಇಷ್ಟ ಆದರೆ ಅವತ್ತಿನ ರೇಟಲ್ಲಿ
ಬಂದು ಹಾಂ ಆವತ್ತಿನ ರೇಟಲ್ಲಿ ಒಂಚೂರು ಹೆಚ್ಚು ಕಡಿಮೆ ತಗೊಂಡು ಹೋಗ್ಬೋದು.
ಒಂದು ಅಂದಾಜು ಎಷ್ಟಕ್ಕೆ ಸಿಗ್ಬೋದು, ಇಷ್ಟರಿಂದ ಇಷ್ಟರೊಳಗಡೆ ಅಂತ?
ಈಗ ನಾವು ಒಂದು ಹನ್ನೆರಡು ಸಾವಿರಕ್ಕೆ ಮಾರ್ತಾವೆ, ಅದ್ರ ಮೇಲಾದರೂ ಆಗ್ಬೋದು ಅಥವಾ ಒಳಗಾದರೂ ಆಗ್ಬೋದು.
ಹಾಂ ಹಾಂ ಕಡಿಮೆನಾದರೂ ಆಗ್ಬೋದು. ಒಂದು ಅಂದಾಜು ಹನ್ನೆರಡು ಸಾವಿರ.
ಹ್ಞೂ, ಬಟ್ ಬಂದ ಮೇಲೆ ಹನ್ನೆರಡು ಸಾವಿರ ಒಂದು ಆಗುತ್ತೆ.
ಈಗ ಯಾರಾದ್ರೂ ನೋಡ್ತಾರಲ್ಲ ವಿಡಿಯೋ, ಈಗ ನಾಗಣ್ಣವರ ಕುರಿ ಫಾರಮ್ಗೆ ಹೋದ್ರೆ ಓ ನಮ್ಗೆ ಈ ರೇಟಿಗೆ ಮರಿ ಸಿಗ್ಬೋದಪ್ಪ ಅಂತ ಅನ್ನೋರು ಇರ್ತಾರೆ.
ಹಾಂ ಹಾಂ ಹೌದು ಇರ್ತಾರೆ.
ನೀವೊಂದು ರೇಟ್ ಹೇಳಿದಾಗ ಓಹೋ ಇಷ್ಟಕ್ಕೆ ಸಿಗ್ಬೋದು ಅಥವಾ ಹೆಚ್ಚು ಕಡಿಮೆ ಆಗ್ಬೋದು ಅಂತ ಅವ್ರಿಗೊಂದು ಅಂದಾಜು ಬರುತ್ತೆ ಬರೋದಕ್ಕೆ ಅಲ್ವಾ?
ಹಾಂ ಹಾಂ ಆಗ್ಬೋದು. ಹೌದು ಸರ್.
ಬಂದು ನೋಡಿ ನಿಮ್ಮ ಮರಿಯನ್ನು ನೋಡಲಿ ಅವರು ಬಂದು.
ಹಾಂ ಹಾಂ, ನೋಡಿ ನೋಡಿ ಇನ್ನೊಂದು ಎರಡು ತಿಂಗಳು ಬೆಳವಣಿಗೆ ಬೇಕು.
ಇನ್ನೂ ಎರಡು ತಿಂಗಳು ಬೆಳೀತವೆ ಮರಿ, ಬೆಳೆದಾದ್ಮೇಲೆ ಯಾವ ಸೈಜ್ ಬಂದಿರುತ್ತೆ ಮರಿ, ಯಾವ ಥರ ಕಲರ್ ಹೆಂಗಿರುತ್ತೆ ನೋಡಿ ಅದ್ರ ಮೇಲೆ ರೇಟು ಫಿಕ್ಸ್ ಆಗುತ್ತೆ.
ಹಾಂ, ನೋಡಿ ಅದ್ರ ಮೇಲೆ ಅವರು ಇದು ಮಾಡ್ಕೋಬೇಕು.
ಒಂದು ಅಂದಾಜು ಹನ್ನೆರಡು ಸಾವಿರ ಹೌದಲ್ವಾ?
ಹನ್ನೆರಡು ಸಾವಿರ. ಹೌದು ಸರ್.
ಹಾಗಾದ್ರೆ ಒಂದಷ್ಟು ಮರಿಗಳನ್ನು ತೋರಿಸಿ ನಮಗೆ, ಹಾಂ ನೋಡೋಣ ಯಾವ ಮರಿ ಇದಾವೆ ಈಗ ಅಂತ.
ನೋಡಿ ಇವು ಇದೆ ಸರ್.
ಹಾಂ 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 ಇದು ಇದು ಎರಡು ಮರಿನಾ?
ಹಾಂ ನೋಡಿ ಅಲ್ಲೇ ಅಲ್ಲೊಂದು. ಹಾಂ, ಎರಡು ಗಂಟೆಯ ಅಲ್ಲೇ ಅಲ್ಲೋಯ್ತವ.
ಎರಡು ಗಂಡು ಮರಿನಾ? ಎರಡು ಗಂಡು ಮರಿ. ಇವೆರಡು ಗಂಡು ಮರಿ ಇನ್ನು ಎರಡು ತಿಂಗಳೊಳಗಡೆ ಮಾರೋದಕ್ಕೆ ರೆಡಿ.
ಹಾಂ ಹಾಂ ನೋಡಿ ಇವು ಅಷ್ಟೇ.
ಹಾಂ ಯಾವುದ್ರಲ್ಲಿ
ಅವು ಅವೆರಡು ಅವೆರಡು ಒಂದು ಜೊತೆ ಅಲ್ಲ.
ಅಲ್ಲಿ ಅಲ್ಲೊಂದು ಹೋಗ್ತಿದೆಯಲ್ಲ, ಹಾಲು ಕುಡಿಯೋದಕ್ಕೆ ಹೋಗ್ತಿದೆಯಲ್ಲ ಅದೊಂದು.
ಹಾಂ, ಅದು ನೋಡಿ ಇದೊಂದು. ಹ್ಞೂ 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 ಹಾಂ ಹಾಂ
ಆಮೇಲೆ ಇಲ್ಲಿ ಇಲ್ಲಿ ಕಲರ್ ಮರಿ, ಡಬಲ್ ಕಲರು, ಅದು ವೈಟು. ಈ ಕರಿ ಈ ಮರಿ ಅಲ್ಲಿಗೆ ಇದು ಇದೊಂದು ಒಂದು ಎರಡು ಮೂರು ನಾಲ್ಕು ಐದು ಇದರಲ್ಲೇ ಇದಾವೆ.
ನೋಡಿ ಇದೊಂದು. ಹಾಂ, ಇದರಲ್ಲೇ ಇದೆ.
ಇದರಲ್ಲೇ ಐದು ಮರಿ ಇದಾವೆ.
ಹ್ಞೂ
ಈ ಐದು ಮರಿನೂ ಕೊಡೋದಕ್ಕೆ ರೆಡಿ ಇದಾವೆ.
ಹಾಂ, ರೆಡಿ ಆಗಿ.
ಯಾರು ಬೇಕಾದ್ರೂ ಬಂದು ಆ, ಮರಿಯನ್ನು ನೋಡಿ ಇನ್ನೆರಡು ತಿಂಗಳು ಬಿಟ್ಟಾದ್ಮೇಲೆ ಅವರು ಏನು ರೇಟು ಕುದುರುತ್ತೋ ಆ ರೇಟಿಗೆ ಅವರು ತಗೊಂಡು ಹೋಗ್ಬೋದು.
ಹಾಂ ಸರಿ ಸರ್. ಹಾಂ ಹಾಂ, ಆ ಥರ ಮಾಡಬೇಕು.
ಅಲ್ಲಿವರೆಗೂ ಹಾಲು ತಾಯಿ ಹಾಲು ಕುಡಿತವೆ.
ಕುಡಿತಾರೆ.
ಬೇರೆ ಏನಾದ್ರು ಅದಕ್ಕೆ ಕೊಡ್ತೀರಾ?
ಏನಿಲ್ಲ ಸರ್, ತಾಯಾರು ಒಂದು ಬಿಟ್ಕೊಂಡ್ರೆ
ಏನಿಲ್ಲ, ತಾಯಿ ಹಾಲು ಮತ್ತೆ ಏನಾರು ಮೇವು ತಿಂದರೆ ಮೇವು ತಿಂತವೆ ಮಾಮೂಲಿ.
ನಾವು ಮೇ ಮಾಮೂಲಿ ಮೇವು ತಿಂತೀವಿ.
ಒಟ್ಟು ಇದರಲ್ಲಿ ಐದು ಮರಿ ಆಯಿತು.
ಹಾಂ
ಐದು ಮರಿ ಇದೊಂದು, ಇಲ್ಲೊಂದಿದೆ ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಹಾಂ ಅದು
ಇದು ಹೆಣ್ಮರಿನಾ ಇದು?
ಹ್ಞೂ
ಹೆಣ್ಮರಿ ಐದಾಯಿತು. ಇದು ಇದೊಂದಲ್ವಾ?
ಇದು ಇದೊಂದು ಗಂಡು ಮರಿ ಇದು.
ಇದು ಇದು ಗಂಡು ಮರಿ ಆರಾಯ್ತು.
ಹಾಂ,
ಅದು
ಅದು ಬಿಡಿ, ಅದು ಅದೊಂದು
ಅಲ್ಲಿ ಮಧ್ಯದಲ್ಲಿ ಇದೆಯಲ್ಲ ಅದು, ಅದು ಸಂಜೆ. ಹಾಂ, ಏಳು ಮರಿ.
ನೋಡಿ ಇದು ಇದು ಇದರಲ್ಲಿ ಹುಟ್ಟಿರೋದು ಇದು.
ಇದು ಎಂಟಾ?
ಹಾಂ, ಇದು ನಾವು ನಾಟಿ ಕುರಿ ಕ್ರಾಸ್ ಆಗಿ ಆ ಕ್ರಾಸಲ್ಲಿ ಎರಡನೇ ಸರಿ ಹುಟ್ಟಿರೋದು.
ಹಾಂ ಹಾಂ, ಪ್ಯೂರು ಡಾರ್ಪರ್. ನೀವು ಕ್ರಾಸ್ ಮಾಡಿ ಎರಡನೇ ಸರಿ ಅದರಲ್ಲಿ ಹುಟ್ಟಿರೋದು ಅದು.
ಅದೇ ಅದು ತಾಯಿ ಅದು.
ಅದು ತಾಯಿ ಅಲ್ಲಿ ಹೋಗ್ತಿದೆಯಲ್ಲ ಸೇಮ್ ಹಂಗೆ ಹೆಚ್ಚು ಕಡಿಮೆ ಅದೇ ಥರ ಪ್ಯೂರು ಇದು ಡಾರ್ಪರ್ ಥರನೇ ಬಂದಿದೆ ಅದು.
ಹಾಂ, ಸೇಮ್ ಟಗರು ಥರನೇ ಇರ್ತದೆ. ಹಾಂ
ಇವೆಲ್ಲ ಇವೆಲ್ಲ ಕ್ರಾಸಿಂಗ್ ಅಲ್ವಾ ಇವು?
ಹಾಂ,
ನೀವು ತಂದು ನಾನು ಫಸ್ಟ್ ಟೈಮ್ ಬಂದಾಗ ನೋಡಿದ್ವಲ್ಲ ನಾವು, ಅವಾಗ ಕಡಿಮೆ ಇದ್ವು ಅವಾಗ.
ಇಲ್ಲ ಸರ್, ಇವೆ.
ಅಂದರೆ ನಾವು ಇನ್ನೊಬ್ರು ನಮ್ಮ ಮಾಸ್ಟರ್ ಬಂದಿದ್ವು ನೋಡಿ ಅವಾಗ, ಒಂದ ಒಂದು ವರ್ಷನೇ ಆಯ್ತಾನೆ ಬಂದು ನಾವು.
ಆವಾಗ ಮಾಮೂಲಿ ನಾಟಿ ಕುರಿ ಇದ್ದ, ನಾಟಿ ಕುರಿಲಿ ಕ್ರಾಸ್ ಆದ ತಿರುಗಿ ಇಪ್ಪತ್ತು ಹಾಕಿವಿ ಇಲ್ಲಿಗೆ.
ನಾಟಿ ಕುರಿ ಇದ್ವು. ಹಾಂ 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 ಹಾಂ
ಏನು ಮರಿ ಮಡಿಕೊಂಡಿದ್ವಲ್ಲ ಆ ಇಪ್ಪತ್ತವೆ, ತಿರುಗಿ ಕೆಳಗಡೆ ಒಂದು ಇಪ್ಪತ್ತು ಮಡಿಕೊಂಡಿವಿ, ಅಲ್ಲೊಂದು ಇಪ್ಪತ್ತವೆ.
ಹಾಂ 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 ಒಟ್ಟು ಈಗ ನಾನು ನೋಡಿದ ಪ್ರಕಾರ ಒಂದು ಎಂಟು ಮರಿ ರೆಡಿ ಇದ್ದಾವೆ ಇನ್ನೊಂದು ಎರಡು ತಿಂಗಳಾದ್ಮೇಲೆ.
ಹೌದು ಸರ್, ಎಂಟು ಎರಡು ತಿಂಗಳು ಬೇಕು.
ಹಾಂ ಹಾಂ, ಅಲ್ಲಿವರೆಗೂ ಚೆನ್ನಾಗಿ ಸಾಕಿ ಪಾಪ ತಗೊಂಡೋಗೋರ್ಗೂ ಅನುಕೂಲ ಆಗಲಿ.
ಹಾಂ ಹೌದು ಸರ್, ಟಗರು ಇದೆ ಅದು.
ಹಾಂ, ಇದೆ ಇದು ನಿಮ್ಮ ಕ್ರಾಸಿಂಗು ಟಗರು.
ಹಾಂ,
ಏನಂತ ಹೆಸರಿಟ್ಟಿದ್ರಿ ಅಂದ್ರೆ ಅವತ್ತು? ರಾಮ್ ಬುಲೆಟ್. ರಾಮ್ ಬುಲೆಟ್ ಅಂತ ಹೆಸರಿಟ್ಟಿದ್ರಿ ಅಲ್ವಾ?
ಹ್ಞೂ ಹೌದು ಸರ್, ಒಂದು ಅರವತ್ತು.
ಒಂದು ಲಕ್ಷದ ಒಂದು ಅರವತ್ತು ಕೊಟ್ಟು ತಗೊಂಬಂದಿದ್ದು ರಾಮ್ ಬುಲೆಟ್. ಓ, ಸಖತ್ತಾಗಿದೆ. ಹ್ಮ್ ಹ್ಮ್ ಇನ್ನು ನಿಮ್ಗೆ ಇದು ಎಷ್ಟು ವರ್ಷ ನಿಮ್ ಜೊತೆಗಿರುತ್ತೆ ಇನ್ನುವೇ?
ನಾವು ಇನ್ನೂ ಒಂದು ವರ್ಷ ಮಡಿಕೊಂಡಿರ್ತೀವಿ ಸರ್.
ಇನ್ನು ಒಂದೂವರೆ ವರ್ಷನಾ?
ಒಂದೂವರೆ ವರ್ಷ ಮಡಿಕೊತೀವಿ, ಆಮೇಲೆ ಚೇಂಜ್ ಮಾಡ್ತೀವಿ.
ಆಮೇಲೆ ಚೇಂಜ್ ಮಾಡಿ ನಿಮ್ದ್ರಲ್ಲೇನೆ ಒಂದ್ ಮರಿ ಸಿಗುತ್ತಲ್ವಾ,
ಹ್ಞೂ, ಬೇರೆ ಸಿಗುತ್ತೆ, ಇಲ್ಲ ಅಂದರೆ ಬೇರೆ ಜನ್ರೇಷನ್ ಏನೋ ಮಾಡಿ.
ಬೇರೆನೆ ತಗೊಬರ್ತೀರಿ.
ಹಾಂ ಹಾಂ ಹಾಂ,
ಹಾ ಹಾ, ಇದನ್ನ ಕೊಟ್ಬಿಡ್ತೀರಿ ಮಾಂಸಕ್ಕೆ. ಎಷ್ಟು ಕೆ ಜಿ ತೂಗ್ಬೋದು ಈಗ ಇದು?
ತೊಂಬತ್ತು ಕೆ ಜಿ ಬರುತ್ತೆ ಸರ್.
ತೊಂಬತ್ತು ಕೆ ಜಿ.
ಹ್ಞೂ,
ಇದಕ್ಕೆ ಎಷ್ಟು ಪ್ರಾಯ, ಎಷ್ಟು ಇದಕ್ಕೆ ಏಜ್ ಏಜು ವಯಸ್ಸು?
ಏಜು ಅದೇ ಒಂದು ನಾಲ್ಕೈದು ವರ್ಷ ಆಗಿದೆ.
ನಾಲ್ಕೈದು ವರ್ಷ ಆಗೈತೆ.
ಹ್ಞೂ ಹ್ಞೂ,
ಅಂದರೆ ಒಂದು ಹಂತಕ್ಕೆ ಹೋದ್ಮೇಲೆ ಬೆಳವಣಿಗೆ ಕಡಿಮೆ ಆಗ್ಬಿಡ್ತದೆ, ಹೌದಲ್ವಾ ಅಣ್ಣ?
ಬೆಳವಣಿಗೆ ಒಂದು ಸ್ವಲ್ಪ. ಹ್ಞೂ
ಹಂಗಾರೆ ಈಗ ನಾವು ನೋಡಿದ ಪ್ರಕಾರ ಒಂದು ಎಷ್ಟು ಎಂಟು ಮರಿ ಸಿಗ್ತವೆ ನಿಮ್ಮ ಹತ್ರ?
ಹೌದು ಸರ್. ಏನು ಹಾಂ,
ಎಂಟು ಮರಿ ಸಿಗ್ತವೆ. ಅವನ್ನ ಎಂಟು ಗಂಡು ಮರಿನೂ ಕೊಟ್ಬಿಡ್ತೀರಿ ಯಾರು ಬಂದರೆ.
ಕೊಟ್ಬಿಡ್ತೀವಿ ಸರ್, ಯಾರ ಬಂದರೂ ಕೊಡ್ತೀವಿ
ಯಾರು ಬೇಗ ಬರ್ತಾರೋ ಸಾಕೋದಕ್ಕೆ ಅವ್ರಿಗೆ ನಮ್ಮ ನಮಗೆ ಬೇಕು ಅಂತ ಹೇಳೋದ್ರೆ ಅವ್ರಿಗೆ ರಿಸರ್ವ್ ಮಾಡಿಟ್ಟಿರ್ತೀರಿ, ಬೇರೆಯವ್ರಿಗೆ ಯಾರಿಗೂ ಕೊಡಲ್ಲ ಅಲ್ವಾ?
ಅವ್ರಿಗೆ. ಅವ್ರು ಕೊಡ್ತೀವಿ, ಬೇರೆ ಕೊಡಲ್ಲ. ಹೌದು
ಹಾಂ ವೀಕ್ಷಕರೇ, ನಾಗಣ್ಣವ್ರ ಹತ್ರ ಎಂಟು ಮರಿಗಳು ಇದ್ದಾವೆ, ಸಾಕ್ತಾ ಇದ್ದಾರೆ.
ಆಯ್ತು.
ತಾಯಿಯ ಹಾಲನ್ನ ಕುರಿಯ ಹಾಲನ್ನ ಕುಡಿಸ್ತಾ ಮತ್ತೆ ಒಳ್ಳೆ ಮೇವನ್ನ ಕೊಡ್ತಾ ಎಂಟು ಮರಿಗಳನ್ನ ಬೆಳೆಸ್ತಾ ಇದ್ದಾರೆ. ಇನ್ನು ಕೇವಲ ಎರಡೇ ತಿಂಗಳಲ್ಲಿ ತಮಗೆ ಎಂಟು ಮರಿಗಳು ಲಭ್ಯ ಇದ್ದಾವೆ.
ಹ್ಞೂ
ತಾವು ಯಾರು ಬೇಕಾದರೂ ಕ್ರಾಸಿಂಗ್ ಮಾಡೋದಕ್ಕೆ ಎಂಟು ಮರಿಗಳನ್ನ ತಗೊಂಡು ಹೋಗ್ಬೋದು. ತಾವು ಸಹ ಈ ತರ ಡಾರ್ಪರ್ ಕುರಿಯನ್ನ ಕ್ರಾಸಿಂಗ್ ಮಾಡಿಕೊಂಡು ಒಳ್ಳೆ ಆದಾಯವನ್ನ ಪಡಿಬಹುದು. ಇದರಲ್ಲಿ ಈಗಾಗಲೇ ನೀವು ಬೇರೆ ಬೇರೆ ಕಡೆ ನೋಡಿದಿರಿ, ಸುಮಾರು ಕಡೆ ಡಾರ್ಪರ್ ಕುರಿಯನ್ನ ಸಾಕ್ತಾ ಇದ್ದಾರೆ. ಒಳ್ಳೆ ಮಾಂಸ ಬೇಗ ಬೆಳವಣಿಗೆ ಆಗುತ್ತೆ ಮತ್ತೆ ಹೆಚ್ಚಿನ ಲಾಭನೂ ಸಹ ತಮಗೆ ಸಿಗುತ್ತೆ. ಅಣ್ಣ, ಏನ್ ಹೇಳ್ತೀರಿ ವೀಕ್ಷಕರಿಗೆ? ನಿಮ್ಮ ವಿಡಿಯೋನ ಸುಮಾರು ಎಂಟು ಸಾವಿರ ಜನ ನೋಡಿದ್ದಾರೆ, ಏನ್ ಹೇಳ್ತೀರಿ ಅವ್ರಿಗೆ ನಿಮ್ಮ ಕಡೆಯಿಂದ?
ಹೌದು ಸರ್, ಬಂದು ನೋಡಲಿ ಸರ್, ಅದಕ್ಕೇನು ತುಂಬ ಸಮಾಧಾನ.
ಹಾ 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 ಬಂದು ನೋಡ್ಲಿ, ನೀವು ಮಾಡಿರುವಂತಹ ವ್ಯವಸ್ಥೆ ನೋಡ್ಲಿ.
ಬಂದು ನೋಡಲಿ, ಮಾಡಲಿ ಮಾಡಲಿ, ಸೆಡ್ ಮಾಡಿ ಮಾಡಲಿ, ತುಂಬ ಮಾಡಲಿ.
ಹ್ಮ್ ಓಕೆ, ಒಂದು ಎಂಟು ಮರಿ ರೆಡಿ ಇದೆ.
ಹಾಂ ಹಾಂ, ರೇಟ್
ಅದೇನು ರೇಟ್ ಆಗುತ್ತೋ ಮಾತಾಡ್ಕೊಂಡು ಅವತ್ತಿಗೆ ಏನು ಬೆಳವಣಿಗೆ ಆಗಿರುತ್ತೆ, ಮರಿ ಹೆಂಗಿರುತ್ತೆ ಅದ್ರ ಮೇಲೆ ರೇಟ್ನ ಫಿಕ್ಸ್ ಮಾಡ್ತೀರಿ.
ಹೌದು ಸರ್. ಹೌದು,
ಓಕೆ, ಧನ್ಯವಾದಗಳು ಅಣ್ಣ.
ಆಯ್ತು ಸರ್.